ಸ್ನೇಹಿತರೆ, ಈಗಾಗಲೇ ನನ್ನ ತಮ್ಲೈನ್ ನೋಡಿ ನೀವು ಈ ವಿಡಿಯೋನ ಕ್ಲಿಕ್ ಮಾಡಿದ್ದೀರಿ. ಸೊ ಭಾಳಷ್ಟು ಕಷ್ಟಪಟ್ಟು ಒಂದು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿರ್ತೀರಿ, ಹೇಗೋ ಕಷ್ಟಪಟ್ಟು ಮಾನಿಟೈಸೇಷನ್ ಮಾಡಿರ್ತೀರಿ. ಇದ್ದಕ್ಕಿದ್ದಂಗೆ ವೆರಿ ನೆಕ್ಸ್ಟ್ ಡೇ ನೋಡಿದಾಗ ಏನಾಗಿರುತ್ತೆ, Suspend ಆಗಿರುತ್ತೆ ಯೂಟ್ಯೂಬ್. ಕಾರಣ ಕೇಳಿದಾಗ ಕಮ್ಯುನಿಟಿ ವೈಲೆನ್ಸ್ ಆಗಿದೆ, ಸೊ ಹಾಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ನ Suspend ಮಾಡಿದ್ದೇನೆ. ಟೆನ್ಷನ್ ಆಗಿಬಿಡ್ತೀರಿ, ಏನೋ ಒಂದು ಸೋರ್ಸ್ ಬರ್ತಾ ಇರುತ್ತೆ ನಿಮಗೆ, ಕಷ್ಟಪಟ್ಟು ಚಾನಲ್ಗಳನ್ನು ಮಾಡಿರ್ತೀರಿ, ಎಲ್ಲೆಲ್ಲೋ ಅಲ್ದಾಡಿರ್ತೀರಿ, ಎಲ್ಲೆಲ್ಲೋ ಯಾರ ಹತ್ರ ಹೇಳಿ ಸಬ್ಸ್ಕ್ರೈಬರ್ನ ಮಾಡಿರ್ತೀರಿ, ಏನೋ ಒಂದು ಕಂಟೆಂಟೆಲ್ಲ ಮಾಡಿ ಲೈಫಲ್ಲಿ ಒಂದು ಯೂಟ್ಯೂಬಲ್ಲಿ ಸಕ್ಸಸ್ ಆಗಿರ್ತೀರಿ. ಹಾಗಿದ್ದರೆ ಈ Suspend ಆಗಿರುವಂತಹ ಚಾನಲ್ಗಳನ್ನು ಹೇಗೆ recovery ಮಾಡುವಂಥದ್ದು, ಹೇಗೆ ಮತ್ತೆ ತೊಗೊಂಬರೋದು, ಇದು ನನ್ನ ನನಗೂ ಕೂಡ ಇದರ ಅನುಭವ ಆಗಿತ್ತು ಲಾಸ್ಟ್ ವೀಕಲ್ಲಿ. ಸೊ ಮತ್ತೆ ನಾನು ಅದನ್ನು ಅಪೀಲ್ ಮಾಡಿ ಮತ್ತೆ ನಾನು ಚಾನಲನ್ನು ಕಮ್ ಬ್ಯಾಕ್ ಮಾಡಿದ್ದೇನೆ. ಮತ್ತೆ ಅದು ಹೇಗೆ ಅಂತ ನಿಮಗೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸ್ನೇಹಿತರೆ, ನಿಮಗೆ ಈ ಥರ ಕಂಟೆಂಟ್ಗಳು, ಈ ಥರ ಮಾಹಿತಿಗಳು ನಿಮಗೆ ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಒಂದು ಲೈಕ್, ಒಂದು ಶೇರನ್ನು ಮಾಡಿ ಅಂತ ಹೇಳ್ತಾ, ಬಹಳಷ್ಟು ಮಂದಿ ಹೇಗೆ ಮಾಡೋದು ಏನು ಅಂತದ್ದು ಅಂತ ಯೋಚನೆ ಮಾಡಿರ್ತಾರೆ. ಇದ್ದಕ್ಕಿದ್ದಂಗೆ ಒಂದಿನ ಈಗ ಚಾನಲ್ಗಳನ್ನು ರನ್ ಆಗ್ತಾ ಇರುತ್ತೆ, ಇದ್ದಕ್ಕಿದ್ದಂಗೆ ಈ ಥರ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಒಂದು ಮೆಸೇಜ್ ನಿಮಗೆ ಬರುತ್ತೆ, ನಿಮ್ಮ ಚಾನಲ್ Suspend ಆಗಿದೆ, you are not belongs to YouTube partner ಅಂತ ಹೇಳಿ ಒಂದು ಬರುತ್ತೆ. ಟೆನ್ಷನ್ ಆಗ್ಬಿಡ್ತೀರಿ, ಏನು ಮಾಡಬೇಕು, ಏನು ಎಂಥದ್ದು ಏನು ಅಂತ ಗೊತ್ತಿಲ್ಲ. ಆವಾಗ ನೀವೇನು ಮಾಡಬೇಕಂದ್ರೆ, ವೈ ಟಿ ಸ್ಟುಡಿಯೋ ಅನ್ನೋ ಆ್ಯಪನ್ನು ಸಾಮಾನ್ಯವಾಗಿ ನಿಮ್ಮೆಲ್ಲರೂ ಯೂಸ್ ಮಾಡ್ತಿರ್ತೀರಿ. ಯಾರ್ಯಾರು ಯೂಟ್ಯೂಬ್ ಚಾನಲ್ಗಳನ್ನು ಕ್ರಿಯೇಟ್ ಮಾಡಿದ್ದೀರೋ ಅವರೆಲ್ಲ ವೈ ಟಿ ಸ್ಟುಡಿಯೋನ ಆನ್ ಮಾಡಿ ಇಟ್ಕೊಂಡಿರ್ತೀರಿ, ಇನ್ಸ್ಟಾಲ್ ಮಾಡಿ ಇಟ್ಕೊಂಡಿರ್ತೀರಿ. ಅದರಲ್ಲಿ ಅರ್ನಿಂಗ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ಅಪೀಲ್ ಅಂತಿದೆ. ಅಪೀಲ್ ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು ನೀವು, ಅಪೀಲ್ ಮಾಡೋಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು ಅನ್ನೋದನ್ನು ಗಮನವಿಟ್ಕೊಂಡು ಕೇಳ್ಕೊಳ್ಳಿ. ಸುಮ್ಮ ಸುಮ್ಮನೆ ಒಂದು ವೀಡಿಯೋಗಳನ್ನು ಮಾಡೋದಲ್ಲ. ಅಲ್ಲಿ ನೀವೇನು ಮಾಡಬೇಕಂದ್ರೆ ತರ್ಟಿ ಸೆಕೆಂಡಲ್ಲಿ ನಿಮ್ಮ ಚಾನಲ್ಲು ನಿಮ್ಮ ಚಾನಲ್ಲು ಆ್ಯಂಡ್ ನೀವೆಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀರಿ, ಯಾವಾಗ ನಿಮ್ಮ ಚಾನಲ್ಗಳನ್ನು ಸ್ಟಾರ್ಟ್ ಮಾಡಿದ್ದು, ಇದು ಕಂಪ್ಲೀಟ್ ಡೀಟೇಲ್ಗಳನ್ನು ನೀವು ಸ್ಕ್ರೀನ್ ವೀಡಿಯೋ ಮುಖಾಂತರ ನೀವು ಮಾಡಿ ಅಪ್ಲೋಡ್ ಮಾಡಬೇಕು. ಅದ್ರ ಜೊತೆಯಲ್ಲಿ ನೀವು ಯಾವ್ಯಾವ ವೀಡಿಯೋ ಮಾಡಿದ್ದೀರಿ, ನೀವೇನು ವಾಯ್ಸ್ ಓವರ್ ಕೊಟ್ಟಿದ್ದೀರಿ, ಇವೆಲ್ಲ ವೀಡಿಯೋಗಳನ್ನು ಅಲ್ಲಿ ತೋರಿಸ್ಬೇಕು. ಎಷ್ಟು ಐದು ನಿಮಿಷದ ಒಳಗಡೆ ವಿಡಿಯೋ ಇರಬೇಕು. ಅದರಲ್ಲಿ ಮೊದಲಿಗೆ ತರ್ಟಿ ಸೆಕೆಂಡ್ ನಿಮ್ಮ ಚಾನಲ್ ಲಿಂಕು, ನಿಮ್ಮ ಚಾನಲ್ ಯಾವಾಗ ಸ್ಟಾರ್ಟ್ ಆಯಿತು, ಚಾನಲಲ್ಲಿ ಎಷ್ಟು ಸಬ್ಸ್ಕ್ರೈಬರ್ ಇದ್ದರೆ, ಎಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀರಿ, ಇವೆಲ್ಲವನ್ನು ನೀವು ತೋರಿಸ್ಬೇಕಾಗುತ್ತೆ. ಆಮೇಲೆ ಶಾರ್ಟ್ಸು, ಲೈವ್, ಇವೆಲ್ಲವನ್ನು ನೀವು ಸ್ಕ್ರೀನ್ಶಾಟ್ ಮುಖಾಂತರ ಸ್ಕ್ರೀನ್ ಶೇರಿಂಗ್ ಅಂತಿದೆಯಲ್ವ, ಅದೊಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನೀವೆಲ್ಲ ಸ್ಕ್ರೀನನ್ನು ರೆಕಾರ್ಡ್ ಮಾಡಿಕೊಂಡು ಸ್ಕ್ರೀನ್ ರೆಕಾರ್ಡಿಂಗ್ ಅಂತ ಬರುತ್ತೆ, ಅದನ್ನು ಕೂಡ ರೆಕಾರ್ಡಿಂಗ್ ಮಾಡಿಕೊಂಡು ಇದನ್ನು ನೀವು ಏನು ಮಾಡಬೇಕು, ವಿ ಎನ್ ಅಪ್ಲಿಕೇಶನು ಅಲ್ಲ ಕೈನ್ ಮಾಸ್ಟರು, ಇನ್ಶಾಟ್ ಯಾವುದ್ರಲ್ಲೂ ಅಂದರೂ ಎಡಿಟಿಂಗ್ ಮಾಡಿ, ಎಡಿಟಿಂಗ್ ಹೇಗೆ ಮಾಡಿದ್ರಿ ಅನ್ನೋದನ್ನು ಸ್ಕ್ರೀನ್ಶಾಟನ್ನು ಸ್ಕ್ರೀನ್ ಸೇವರಲ್ಲಿ ಮಾಡ್ಕೋಬೇಕಾಗುತ್ತೆ. ಇದಾದ ಮಾಡಿದ ಮೇಲೆ ಇದನ್ನು ನೀವೇನು ಮಾಡಬೇಕು, ಅಪೀಲಿಗೆ ಪರ್ಫೆಕ್ಟಾಗಿರಬೇಕು ನೀವು ಮಾಡಿರೋದನ್ನು ಅಪೀಲಿಗೆ ಅಲ್ಲಿ ನೀವು ಅದು ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಅದನ್ನು ನಿಮ್ಮ ಚಾನಲ್ಗೆ ಅಪ್ಲೋಡ್ ಮಾಡಬೇಕು. ನಿಮ್ಮ ಚಾನಲ್ಗೆ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಅದು ಅನ್ಲಿಸ್ಟೆಡ್ ಆಗಿರಬೇಕು, ಯಾರಿಗೂ ಕಾಣಬಾರ್ದು ಅದು ವಿಡಿಯೋ. ಆಮೇಲೆ ಇದು ಮಾಡೋಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಯಾವುದೇ ವೀಡಿಯೋಗಳನ್ನು ನೀವು ಯಾವ ಕಾರಣಕ್ಕೂ ಡಿಲೀಟ್ ಮಾಡಬಾರ್ದು. ಹೇಗಿದೆ ನಿಮ್ಮ ಪ್ರೆಸೆಂಟ್ ಸ್ಥಿತಿ, ಹೇಗಿದೆ ನಿಮ್ಮ ಚಾನಲು, ಅದೇ ಥರ ಇರಬೇಕು. ಯಾವ ಕಾರಣಕ್ಕೂ ನೀವು ವೀಡಿಯೋಗಳನ್ನು ಡಿಲೀಟ್ ಮಾಡಲಿಕ್ಕೆ ಹೋಗಬೇಡಿ. ಅಯ್ಯೋ ಇದು Suspend ಆಯ್ತಲ್ಲ, ಈ ವಿಡಿಯೋದಿಂದ ಆಯಿತು, ಇದನ್ನು ಡಿಲೀಟ್ ಮಾಡೋಣ ಅಂತ ಯಾವ ಕಾರಣಕ್ಕೂ ಹೋಗಬಾರ್ದು. ಮಿನಿಮಮ್ ಎರಡಕ್ಕಿಂತ ಹೆಚ್ಚು ವೀಡಿಯೋಗಳನ್ನು ನೀವು ಡಿಲೀಟ್ ಮಾಡಿದರೆ ಪರ್ಮನೆಂಟ್ ಅಂದ್ಕೊಳ್ಳಿ, ನಿಮ್ಮ YouTube channel delete ಆದ ಲೆಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಮಾನಿಟೈಸೇಷನ್ ಆಗೋದಿಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು, ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಚಾನಲ್ಗಳನ್ನು ಯಾವುದೇ ನಿಮ್ಮ ವೀಡಿಯೋಗಳನ್ನು ಡಿಲೀಟ್ ಮಾಡಲಿಕ್ಕೆ ಹೋಗಬೇಡಿ. ಅದಾದ ನಂತರದಲ್ಲಿ ಏನು ಮಾಡಿ ಅಂದರೆ, ತದಾದ ನಂತರದಲ್ಲಿ ನೆಕ್ಸ್ಟ್ ನೀವೇನು ಮಾಡಬೇಕಂದ್ರೆ, ಈ ನೀವೇನು ಚಾನಲ್ ಈ ಅಪೀಲ್ಗೆ ಅಪ್ಲೈ ಮಾಡ್ತಿದ್ದೀರಿ ಅದನ್ನು ನಿಮ್ಮ ಚಾನಲ್ಗಳಿಗೆ ಅಪ್ಲೋಡ್ ಮಾಡಬೇಕು, ಅನ್ಲಿಸ್ಟೆಡ್ ಆಗಿರಬೇಕು. ಅಲ್ಲಿಂದ we are L ಅನ್ನು ತಗೊಂಡು ಇಲ್ಲಿ ಅಪೀಲ್ಗೆ ಅಲ್ಲಿ ಲಿಂಕ್ ಇರುತ್ತೆ ಅಪೀಲ್, ಆ ಲಿಂಕಿಗೆ ನಿಮ್ಮ ಈ ಚಾನಲ್ ಲಿಂಕನ್ನು ಕೊಟ್ಟರೆ ಅಲ್ಲಿ ಅವರು within one or two days ಒಳಗೆ ಟೇ they will going to tell that fourteen days ಬೇಕು ಅಂತೇಳಿ ಒನ್ ಆರ್ ಟೂ ಡೇಸ್ ಒಳಗೆ ನಿಮಗೆ ನಿಮ್ಮ ಚಾನಲ್ಲು ರಿಕವರ್ ಆಗುತ್ತಾ ಇಲ್ವಾ ಅಂತ ತಿಳಿಸ್ತಾರೆ. ಇನ್ ಕೇಸ್ ನಿಮ್ಮ ಚಾನಲಲ್ಲಿ ತುಂಬ ವೈಲೆನ್ಸ್, ಕಮ್ಯುನಿಟಿ ವೈಲೆನ್ಸ್ ಇದೆ ಅಂತ ಗೊತ್ತಾದರೆ you have to be wait till ninety days. Ninety ಡೇಸ್ಗಂತೂ ಮತ್ತೆ ವೆಯ್ಟ್ ಮಾಡಬೇಕಾಗುತ್ತೆ. ಆ ನೈಂಟಿ ಡೇಸಲ್ಲಿ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಯಾವುದೇ ವೀಡಿಯೋಗಳನ್ನು ನೀವು ಅಪ್ಲೋಡ್ ಮಾಡುವ ಹಾಗಿಲ್ಲ. ಇನ್ ಕೇಸ್ ಏ ಚಾನಲ್ ಮಾನಿಟೈಸೇಷನ್ ಆಗಲಿಲ್ಲ, ಅಪ್ಲೋಡ್ ಮಾಡ್ತಾ ಇರೋಣ ಅಂತ ಹೋದರೆ ನೀವು ಏನು ಮಾಡ್ತೀರಿ, ನಿಮ್ಮ ಚಾನಲ್ಲು ಕಂಪ್ಲೀಟಾಗಿ ಮಾನಿಟೈಸೇಷನ್ ಆಫ್ ಮಾಡಿಬಿಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ಅದು ಮಾಡಬೇಡಿ. ಸೊ ಸ್ನೇಹಿತರೆ, ಈ ಈ ನನ್ನ ಈ ಏನು ನಿಮಗೆ ಮಾಹಿತಿಯನ್ನು ನೀಡಿದ್ದೀನಿ ಅದು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ. ಇಲ್ಲ ಅಂದರೆ ನಿಮ್ಮ ಸ್ನೇಹಿತರು ಯಾರು Suspend ಆಗಿದ್ದಾರೆ ಅದ್ರ ಮಾಹಿತಿಯನ್ನು ಕೊಡಿ, ಕಂಪ್ಲೀಟ್ ಡೀಟೇಲನ್ನು ನಾನು ಕೊಡ್ತೇನೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದು ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.